ಆಟೋ ಬುಕ್ ಮಾಡಿದ್ದೀನಿ, ಐದು ನಿಮಿಷ ಬಂದೆ, ಲೇಟ್ ಆಗಲ್ಲ.
Sir, O T P.
ನೀನಾ? ಸ್ವಲ್ಪ ಬೇಗ ಹೋಗಕ್ಕಾಗತ್ತಾ?
ಗಟ್ಟಿಯಾಗಿ ಕೂತ್ಕೊಳ್ಳಿ.
ಸಖತ್ ಸರ್ವಿಸ್ ನಿಮ್ಮ ದುಡಿಮೆಯ ದಾರಿದೀಪ.
ಬೇಗ ಬೇಡ, ಆರಾಮಾಗಿ. ಇವತ್ತು ನನ್ನ ಗರ್ಲ್ ಫ್ರೆಂಡ್ ನಾಯ್ದು ಬರ್ಡೇ. ಅದು ಕರೆಕ್ಟಾಗಿ ಹನ್ನೆರಡು ಇಪ್ಪತ್ತಿಗೆ ಹುಟ್ಟಿದೆ. ಆ ಟೈಮ್ ಅಷ್ಟೊತ್ತಿಗೆ ಕರೆಕ್ಟಾಗಿ ಕೇಕ್ ಕಟ್ ಆಗ್ಬಿಡ್ಬೇಕು.
ನಿಮ್ ಗರ್ಲ್ ಫ್ರೆಂಡ್ ನಾಯಿ ಕರೆಕ್ಟಾಗಿ ಹನ್ನೆರಡು ಇಪ್ಪತ್ತಕ್ಕೆ ಹುಟ್ಟಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತು?
ಹಲೋ ಬೇಬಿ, ಇಲ್ಲೇ ಇದ್ದೀನಿ ಕಾರ್ನರ್ ನಲ್ಲಿ. ಹಿಂಗೆ ಲೆಫ್ಟ್ ತಗೊಂಡ್ರೆ ನಿಂದೆ ಮನೆ. ಬಂದೆ baby.
You are such a liar, Venkatesh. If you don't make this time correctly, I won't spare you.
ನಾಯಿ ನೀವ ಅದ ಅಂತ ಗೊತ್ತಾಗ್ತಾ ಇಲ್ಲ.
ಬ್ರೋ, ಏನಾಯ್ತು?
ಗ್ಯಾಸ್ ಖಾಲಿ.
ಲಾಸ್ಟ್ ಟೈಮ್ ನಂದು ಇಂಟರ್ವ್ಯೂ ಆನ್ ಮಾಡಿದೆ, ಈ ಸರಿ ನನ್ನ ಲವ್ ಹೋಯ್ತು. Hello Chitra.
Venkatesh, this is not acceptable. Cake ಇನ್ನ ಬಂದಿಲ್ಲ ಅಂತ ನನ್ನ ಸ್ಕೂಪಿ ಅಳ್ತಾ ಇದೆ.
ಇಲ್ಲೇ ಇಲ್ಲೇ ಬೇಕರಿ ಹತ್ರ ಇದ್ದೀನಿ. ಬೇಕರಿ ಕ್ಯಾಂಡಲ್ ಕ್ಯಾಂಡಲ್ ತರ್ತಾ ಇದ್ದೀನಿ.
ಕ್ಯಾಂಡಲ್ ಕ್ಯಾಂಡಲ್
ನೀನ್ ಎಲ್ಲಿ ಏನ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು. I see you there.
ಹೋಯ್ತು ಹೋಯ್ತು, ಈ ಸರಿ ಪಕ್ಕ ಬ್ರೇಕಪ್. ನನಗೆ ನಿನ್ ಸವಸನು ಬೇಡ, ನಿನ್ ಆಟೋ ಸವಸನು ಬೇಡ, ನಾನು ಓಡ್ಕೊಂಡೆ ಹೋಗ್ತೀನಿ.
ಅಯ್ಯಯ್ಯೋ ಬಾಸ್ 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 ಬಾಸ್, ನಿಮಿಷ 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 ನಿಮಿಷ. ಇಲ್ಲೇ ಒಂದ್ ಕಿಲೋಮೀಟರ್ ದೂರದಲ್ಲಿ ಗ್ಯಾಸ್ ಬಂಕ್ ಇದೆ. ನೀವು ಗಾಡಿ ಓಡಿಸಿ, ನಾನು ಗಾಡಿ ತಳ್ತೀನಿ. ಗ್ಯಾಸ್ ಹಾಕ್ಸ್ಕೊಂಡು ಫಾಸ್ಟ್ ಹೋಗ್ಬಿಡ. ಅಲ್ಲ ಅಲ್ಲ ಅಲ್ಲ, ನಿಧಾನಕ್ಕೆ ಹೋಗೋಣ, ಆರಾಮಾಗಿ ಕರ್ಕೊಂಡು ಹೋಗ್ತೀನಿ.
ಪಕ್ಕ
ಪಿಂಕಿ ಪ್ರಾಮಿಸ್. ಬನ್ನಿ ಬನ್ನಿ ಬನ್ನಿ.
ಒಂದ್ ನಿಮಿಷ, ನನಗೆ ನಿನ್ ಯೂನಿಫಾರ್ಮ್ ಕೊಡು. ನನ್ನ ರೂಲ್ಸ್ ಇಲ್ದಿರೆ ಯಾವ ಕೆಲಸನೂ ಮಾಡಲ್ಲ. ಹತ್ರಿ.
ತಳ್ಳು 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 ತಳ್ಳು
ತಳ್ಳು ತಳ್ಳು ತಳ್ಳು ತಳ್ಳು
ತಳ್ಳು ತಳ್ಳು ತಳ್ಳುನಾ?
ಚಿತ್ರ,
ನನ್ ಸ್ಕೂಬಿ ಬರ್ಡೇ ಹಾಳ್ ಮಾಡಿ ನೀನ್ ಇಲ್ಲಿ ಮಜಾ ಮಾಡ್ತಿದ್ಯಾ?
No Chitra, it's not what it looks like.
Liar Venkatesh.
No, I can explain.
It's over.
Chitra, Chitra, Chitra,
ಚಿತ್ರಹಿಂಸೆ.
Chitra.
Boss, ಏನಾಯ್ತು?
ಗಾಡಿನಲ್ಲಿ ಗ್ಯಾಸ್ ಇದೆಯಲ್ಲ?
ಇದೆ.
ಈ ಸರಿ ಏನು ತೊಂದರೆ ಆಗ್ಬಾರ್ದು.
ಬಾಸ್, ಗಾಡಿನಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಇದೆ, ಗ್ಯಾಸ್ ಫುಲ್ ಇದೆ, ಮೂರ್ ಟೈರ್ ಅಲ್ಲೂ ಟೈರ್ ಪ್ರೆಷರ್ ಮೂವತ್ತಕ್ಕಿಂತ ಜಾಸ್ತಿ ಇದೆ. ಮಿಸ್ಟೇಕ್ ಆಗಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಇದು Namma Yatri ಸಕ್ಕತ್ ಸರ್ವಿಸ್. ಬನ್ನಿ.